ನಗರಸಭೆ ಕಾರ್ಯಾಲಯ ಇಳಕಲ್ ಸಭಾಂಗಣದಲ್ಲಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪನಮನ ಸಲ್ಲಿಸುವುದರ ಮೂಲಕ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು ಶ್ರೀಮತಿ ಸುಧಾರಾಣಿ ಸಂಗಮ್, ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್, ವಿಶ್ವಕರ್ಮ ಸಮಾಜದ ಗುರು ಹಿರಿಯರು, ನಗರಸಭೆ ಸದಸ್ಯರುಗಳು, ನಗರಸಭೆ ಅಧಿಕಾರಿಗಳು ಸೇರಿದಂತೆ ಸಿಬ್ಬಂದಿ ವರ್ಗದವರು, ಸಮಾಜದ ಯುವಕ ಮಿತ್ರರು ಉಪಸ್ಥಿತರಿದ್ದರು.
ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೆ. ಇತಿಹಾಸ, ಸಾವಿರಾರು ವರ್ಷಗಳ ಇತಿಹಾಸ ಇವತ್ತು ಜಗತ್ತಿಗೆ ಏನಾದ್ರು ಗೊತ್ತಾಗಬೇಕಾದ್ರೆ ಅದಕ್ಕೆ ಕಾರಣ ಮೂಲ ವಿಶ್ವಕರ್ಮ ಅಂತ ಹೇಳ್ಬೋದು. ಯಾಕಂದ್ರೆ ಸಾವಿರ, 10,000, ಲಕ್ಷಾನುಗಟ್ಟಲೆ ವರ್ಷಗಳ ಹಿಂದಿನ ಎಲ್ಲ ಶಿಲ್ಪಕಲೆಯ ಮೂಲಕ ಇವತ್ತು ಇತಿಹಾಸ ತೆಗಿತಾ ಇದೆ. ಅದಕ್ಕೆ ಮೂಲ ಕಾರಣ ವಿಶ್ವಕರ್ಮರು ಅಂತ ಹೇಳ್ಬೋದು. ಆಮೇಲೆ ಸಮಾಜದ ಎಲ್ಲ ಸಮಾಜಗಳಿಗೂ ವಿಶ್ವಕರ್ಮ ಸಮುದಾಯ ಬೇಕೇ ಬೇಕು. ಎಲ್ಲ ಸಮಾಜಗಳ ಕೆಲಸಗಳನ್ನು ವಿಶ್ವಕರ್ಮರ ಮಾಡಿಕೊಡ್ತಾರೆ. ಇದಕ್ಕಾಗಿ ಗೌರವ ಸೂಚಿಸಿದಂತ ನಮ್ಮ ನಗರಸಭೆಯ ಎಲ್ಲ ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗದವರು ಹಾಗೂ ಸದಸ್ಯರಿಗೆ, ಅಧ್ಯಕ್ಷರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಮ್ಮೆ ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ.